Hi friends, welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಮಂಡೇ ವ್ಲಾಗ್ ಆಗಿರುತ್ತೆ ಮತ್ತು 1 ವೀಕ್ ವ್ಲಾಗ್ ಆಗಿರುತ್ತೆ. ಇವಾಗ ಆದಷ್ಟು ವ್ಲಾಗ್ಸು 2-3 ಡೇಸು, 4 ಡೇಸು ಮತ್ತು ಆಲ್ಮೋಸ್ಟ್ 5 ಡೇಸ್ ಆ ಥರನೇ ಇರುತ್ತೆ, ಕಂಬೈನ್ ವ್ಲಾಗ್ ಆಗಿರುತ್ತೆ. ಇವತ್ತು ಮಂಡೇ ವ್ಲಾಗ್ ಇದು. ಮಂಡೇ ಅಂದರೆ ಪ್ರೀವಿಯಸ್ ಹಿಂದಿನ ದಿವಸ ರಾತ್ರಿ ಸಂಡೇ ನೈಟ್ ವ್ಲಾಗ್ ಇದು. ಮಂಡೇಗೆ ಲಾಸ್ಟ್ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ನಾನು ಪೂಜೆ ಮಾಡಬೇಕಾಗಿತ್ತಲ್ಲ ಬೆಳಗ್ಗೆನೆ. ವಿಶೇಷವಾಗಿ ಏನಾದರೂ ಒಂದು ಸ್ಪೆಷಲ್ಲಾಗಿ ಮಾಡೋಣ. ಆ್ಯಸ್ ಯೂಶ್ವಲ್ ನೀವು ನೋಡಿರ್ತೀರ, ನಾನು ಪ್ರತಿ ವಾರವೂ ಒಂದೊಂದು ಅಲಂಕಾರ ಥರ ಮಾಡಿಬಿಟ್ಟು ಮಾಡ್ತಾಯಿದ್ದೆ. ಈ ವಾರ ಏನು ಮಾಡೋದು ಅಂತ ಅದು ಒಂದು ತಲೆಯಲ್ಲಿತ್ತು. ಲಾಸ್ಟ್ ವಾರ ತುಂಬ ಚೆನ್ನಾಗಿ ಏನಾದರೂ ಮಾಡಬೇಕು ಯೂನಿಕ್ಕಾಗಿ ಅಂತ. ಇವಾಗ ನಾನು ಕೈಲಾಸ ಥೀಮ್ ಅಂತ ಅಂದ್ಕೊಂಡು ಕಾಟನಲ್ಲಿ ಮತ್ತು ಈ ಮೌಂಟೇನ್ಸ್ ಥರ ಎಲ್ಲ ಮಾಡಿ ಅದೆಲ್ಲ ಮಾಡ್ಕೋತಾ ಇದ್ದೆ. ಇದು ನಾನು ಒಂದು ಇಮೇಜ್ ನೋಡಿದ್ದೆ, ಅದು ಗಣೇಶ ಥೀಮಲ್ಲಿ ನೋಡಿದ್ದಿದ್ದು ನಾನು. ಇದು ನಾನು ಶಿವ ಥೀಮಲ್ಲಿ ಏನಾದರೂ ಮಾಡೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಪ್ಲ್ಯಾನ್ ಮಾಡಿ ಅವ್ರದ್ದು ಐಡಿಯಾಸನ್ನು ಹೇಳಿದರು, ಈ ಥರ ಮಾಡೋಣ ಹಿಂಗೆ ಹಿಂಗೆ ಅಂತೆಲ್ಲನೂ. ಸರಿ ಅಂದ್ಬಿಟ್ಟು ಅವ್ರಿಗೆ ವೆಯ್ಟ್ ಮಾಡಿದೆ. ಅವರೆಲ್ಲ ಐಟಮ್ಸ್ ಎಲ್ಲನೂ ಏನೇನು ಬೇಕೋ ಅದಕ್ಕೆಲ್ಲ ತೊಗೊಂಬಂದು ಕೊಟ್ಟಿದ್ದರು. ಬರ್ತೀನಿ ಅಂತ ಅಂದರು. ಸೊ ಅವ್ರು ಅವತ್ತು ಬರೋದು ಲೇಟ್ ಆಯಿತು ಅಂತ. ನನಗೆ ಯೂಶ್ವಲಿ ಏನಂದರೆ, ನನಗೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆ ಮಾಡಿಬಿಟ್ಟಿರ್ತೀನಿ. ಒಂದು 3:30 4:30, 3:30 to 4:30 ಒಳಗೇ ಪೂಜೆ ಮುಗಿಸ್ಬೇಕು ಅಂತ. ಬೆಳಿಗ್ಗೆನೇ ನಾನಿದ್ದು ಇದು ಮಾಡಿಕೊಂಡು ಆದರೆ ಟೈಮ್ ಆಗೋಗ್ಬಿಡುತ್ತೆ, ಒಂದು 6 ಓ ಕ್ಲಾಕ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಪ್ರೀವಿಯಸ್ ಡೇನೇ ಮಾಡಿಟ್ಕೊಳ್ಳೋಣ ಅಂತ ಸಂಡೇ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ರಾತ್ರಿಯೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇವಾಗ ಟೈಮ್ ಬಂದು ಒಂದು 9:30 10 ಆಗಿರುತ್ತೆ. ಎಲ್ಲ ಪ್ರಿಪೇರ್ ಮಾಡಿಕೊಂಡು ಬೆಳಗ್ಗೆ ಬರೀ ಹೂವು ಇಟ್ಬಿಟ್ಟು ಹೂವು ಅಲಂಕಾರ ಮಾಡೋದು ಒಂದೇ ನಾನು ಪೆಂಡಿಂಗ್ ಇಟ್ಕೊಂಡಿದ್ದಿದ್ದು. ಇವಾಗ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸಂಡೇ ಏನು ಅಡ್ವಾಂಟೇಜ್ ಅಂತಂದರೆ ನಾವು ನಾನ್ ವೆಜ್ ಮಾಡಲ್ಲ, ಮತ್ತು ಯಾವಾಗ ಬೇಕಾದರೂ ದೇವ್ರ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೋಬೋದು, ಏನೇನು ಜ್ಞಾಪಕ ಬರುತ್ತೋ ಅದೆಲ್ಲ ಮಾಡ್ಬೋದು. Because ನಾವು 1 ಮಂತ್ ಫುಲ್ಲು ನಾನ್ ವೆಜ್ ತಿನ್ನದೇ ಇರೋದ್ರಿಂದ. ಹಾಗಾಗಿ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಫಸ್ಟ್ ಒಂದೆರಡು ಪಿರಮಿಡ್ ಬರೋವರೆಗೂ ಒಂಥರ ಟೆನ್ಷನ್ ಇರುತ್ತೆ, ನೀಟಾಗಿ ಕುತ್ಕೊಂಡಿಲ್ಲ ಆ ಥರ ಅಂತೆಲ್ಲನೂ. ಸೊ ನೋಡಿ, ಔಟ್ಲುಕ್ ಈ ಥರ ಬಂದಿದೆ. ನಾನು ಮಾಡೋವಾಗ ಅನ್ನೋಕ್ಕಿಂತ ಮಾಡೋವಾಗೂ ಅಂದ್ಕೊಂಡಿದ್ದೆ ಎಲ್ಲರಿಗೂ ಇಷ್ಟ ಆಗುತ್ತಾ ಏನು, ಯಾವ ಥರ ಹಿಂಗೆ ಎಕ್ಸಿಕ್ಯೂಟ್ ಆಗಿದೆ ಏನು ಅಂತ. ಬಟ್ ಎಲ್ಲರದು ಪ್ರತಿಯೊಂದು ಕಮೆಂಟು, ಫೋನ್ ಕಾಲ್ಸು ತುಂಬಾ ಚೆನ್ನಾಗಿದೆ, ವೈಬ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದಾಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದ್ದಕ್ಕೂ ಖುಷಿ ಅನಿಸುತ್ತೆ. ನಾನು ಎದ್ದಿದ್ದು ಅವತ್ತು 2 ಓ ಕ್ಲಾಕ್, 2:30 ಆಗಿತ್ತು. ಸೊ ಯೂಶ್ವಲಿ ಅವತ್ತು ಸ್ವಲ್ಪ ಬೇಗನೂ ಪೂಜೆನೂ ಆಯಿತು, 4 ಗಂಟೆಗೆ ಪೂಜೆ ಎಲ್ಲ ಆಯಿತು. ನಾನು ಎಲ್ಲ ಹಿಂದಿನ ದಿವಸನೇ ಪ್ರಿಪೇರ್ ಮಾಡಿಕೊಂಡು ಎಲ್ಲ ರೆಡಿಯಾಗಿತ್ತು. ಮತ್ತು ಹೂವು ಅಲಂಕಾರ ಒಂದು ಮಾಡಬೇಕಾಗಿತ್ತು, ಅದು ಒಂದು ಅರ್ಧ ಗಂಟೆ ಆಗುತ್ತೆ. ಅಂದರೆ ಪೂಜೆ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ಆ ವೈಬೇ ಎಷ್ಟು ಪೀಸಾಗಿ ಚೆನ್ನಾಗಿ ಅನಿಸುತ್ತೆ. ಮತ್ತು ಪ್ರತಿಯೊಬ್ಬರೂ ಕಾಲ್ ಮಾಡಿ ಎಲ್ಲ ಹೇಳಿದಾಗ, ಮತ್ತು ಮೆಸೇಜಸ್ಸು ಕಮೆಂಟ್ ಆಗಿರ್ಬೋದು, ನಾವು ಕಷ್ಟಪಟ್ಟು ಮಾಡಿದ್ದಕ್ಕೂ ಎಲ್ಲರೂ ಹೇಳಿದಾಗ ತುಂಬಾ ಖುಷಿ ಅನಿಸುತ್ತೆ. ನನ್ನ ತಂಗಿನೂ ಕಾಲ್ ಮಾಡಿ ಹೇಳ್ತಾಯಿದ್ಲು, ಕೇದಾರ್ನಾಥ್ ಫೀಲೇ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಮತ್ತು ನಮ್ಮ ಅತ್ತಿಗೆ, ಆಮೇಲೆ ನನ್ನ ಫ್ರೆಂಡ್ಸು ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಕಾಲ್ ಮಾಡಿ ಹೇಳಿದಾಗ ತುಂಬಾ ಪಾಸಿಟಿವ್ ಆಗಿ ಚೆನ್ನಾಗಿ ಅನಿಸುತ್ತೆ. ಸೊ ಈ ಥರ ಔಟ್ಲುಕ್ ಈ ಥರ ಬಂದಿತ್ತು. ನಾನು ಹಿಂದೆಗಡೆ ಒಂದು ಶೇಬ ಹೈಲೈಟ್ ಮಾಡಿ ಮಧ್ಯದಲ್ಲಿ ಲಿಂಗ ಇಟ್ಬಿಟ್ಟು ಕೆಳಗಡೆ ಇನ್ನೊಂದು ಚಿಕ್ಕದು ಲಿಂಗ ಇಟ್ಟಿದ್ದೆ. ಸೊ ಇದು ನನಗೆ ಸಂಡೇ ಮಾರ್ನಿಂಗಿಂದ ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗಿ ನಾನು ನೈಟೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕಾಗಿದ್ದು. ಮನೇಲೆಲ್ಲ ಪೂಜೆ ಮುಗಿಸಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ನಾನು ಇದರಲ್ಲಿ ಬ್ಯುಸಿ ಆಗಿದ್ದೆ. ಬರೀ ಇದು ಮಾರ್ನಿಂಗ್ ನಾನು ಪೂಜೆ ಮಾಡಿದ್ದು ಮಾತ್ರ ವೀಡಿಯೋ ಆಗಿರುತ್ತೆ. ತುಂಬ ಕಾಮಾಗಿ ಪೀಸಾಗಿ ಅವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಹೋಲ್ ಡೇ ತುಂಬಾ ಪೀಸಾಗಿ ಒಂಥರ ಡಿವೋಷ್ನಲ್ ಫೀಲ್. ನಾನು ಎಷ್ಟು ಸತಿ ನಾನು ಫೋಟೋ ಆಗಿರ್ಬೋದು, ನಾನು ಸ್ಟೋರಿ ಹಾಕಿರೋದು ತುಂಬಾ ನೋಡ್ತಾಯಿದ್ದೆ. ಇದು ಮಂಡೇ ಆದಮೇಲೆ ಡೈರೆಕ್ಟ್ ನಾನು ಥರ್ಸ್ಡೇ ವ್ಲಾಗ್ ಇದು. ಥರ್ಸ್ಡೇ ಏನು ಅಂತಂದರೆ 2 ಡೇಸ್ ನಾನು ತುಂಬಾ ಬ್ಯುಸಿ ಇದ್ದೆ, ಹಾಗಾಗಿ ಇದು ಥರ್ಸ್ಡೇ ವ್ಲಾಗ್. ಥರ್ಸ್ಡೇ ನಾವು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಫ್ರೈಡೇ ನಮ್ಮದು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಮತ್ತು ನಾವು ಊರಲ್ಲಿ ದೇವರೆಲ್ಲ ಮಾಡಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಹೆಂಗಿದ್ರೂ ಕಾರ್ತಿಕ್ ಸೋಮವಾರ ಮುಗೀತು ಥರ್ಸ್ಡೇಗೆ. ಫ್ರೈಡೇಯಿಂದ ನಾವು ನಾನ್ ವೆಜ್ ಎಲ್ಲ ತಿನ್ಬೋದಾಗಿತ್ತು ಅಂದ್ಬಿಟ್ಟು ನಾನ್ ವೆಜ್ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಬೇಕಾಗಿತ್ತು ಅಂದ್ಬಿಟ್ಟು ಈ ಸತಿ ಊರಲ್ಲಿ ಪೂಜೆ ಮಾಡಿಸಿ ಅಲ್ಲಿ ಕೋಳಿ ಎಲ್ಲ ಕುಯ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಲ್ಲೇ ನಾನ್ ವೆಜ್ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಬರೋಣ ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಎಲ್ಲ ನಾನು ಬೆಳಗ್ಗೆ ರಸಂ ಮಾಡ್ಕೊಂಡಿದ್ದೆ ಮತ್ತು ಬೆಲ್ಲದನ್ನ ಮಾಡ್ಕೊಂಡಿದ್ದೆ. ಹುಲ್ಲೂರಮ್ಮ ದೇವರು, ಹಳೆ ಊರಮ್ಮ ಅಂತಲೂ ಹೇಳ್ತಾರೆ. ಅಲ್ಲಿಗೆ ನಮ್ಮದು ಹೆಣ್ದೇವ್ರ ದೇವಸ್ಥಾನ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ನನ್ನ ವ್ಲಾಗ್ ನೋಡೋರಿಗೆ. ಅಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಆಲ್ಮೋಸ್ಟ್ ನಾವು ಪಾತ್ರೆನೇ ತುಂಬ್ಕೊಂಬಿಟ್ಟಿದ್ದೀವಿ, ಸ್ಟವ್ವು ಅದೆಲ್ಲ ಪ್ರತಿಯೊಂದನ್ನು ತೊಗೊಂಡೋಗ್ಬೇಕು. ಅಡಿಕೆ ಗಿಡ ಹತ್ರ ನಾವು ಇವಾಗ ಹೋಗ್ತಾ ಇರೋದು, ಅಲ್ಲಿ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡಬೇಕಾಗಿತ್ತು ಅಂದ್ಬಿಟ್ಟು. ಹಾಗಾಗಿ ಫುಲ್ಲು ಐಟಮ್ಸು, ನೀರು, ಅಲ್ಲೇನು ನಮಗೆ ಅಲ್ಲೇನೂ ಫೆಸಿಲಿಟೀಸ್ ಇಲ್ಲ ಇನ್ನೂ ಅಂದ್ಬಿಟ್ಟು, ಹಾಗಾಗಿ ನೀರು ಅದೆಲ್ಲ ಪ್ರತಿಯೊಂದೂ ಅಲ್ಲಿ ಏನೇನು ಬೇಕೋ ಎಲ್ಲನೂ ತೊಗೊಂಡೋಗಿದ್ವಿ. ಆಮೇಲೆ ಅಕ್ಕ ಎಲ್ಲನೂ ಜಾಯ್ನ್ ಆದರು, ಲಕ್ಷ್ಮಿ ಅಕ್ಕ, ದೀಪಿಕಾ ಅಕ್ಕ ಅವರು ಎಲ್ಲ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬೆಟ್ಟದ ರಂಗನಾಥ ಸ್ವಾಮಿಗೆ ಹೋಗ್ಬಿಟ್ಟು ಕೆಳಗಡೆ ಬಂದು ಅಡಿಕೆ ಗಿಡ ಹತ್ರ ಅಲ್ಲಿ ಮುನೇಶ್ವರ ಪೂಜೆ ಮಾಡಿ ಅಲ್ಲಿ ಕೋಳಿ ಎಲ್ಲ ಕಟ್ ಮಾಡಿಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂದ್ಕೊಂಡು ಬಂದಿದ್ದು ನಾವು. ಪೂಜೆ ಸಾಮಾನೆಲ್ಲ ತೊಗೊಂಡೋಗಿದ್ವಿ. ಮೂರು ದೇವ್ರಿಗೂ ಮೂರು ಸಪ್ರೇಟು ಪೂಜೆ ಸಾಮಾನು, ಮಡ್ಲಕ್ಕಿ ಅದೆಲ್ಲ ಕೊಡಬೇಕಾಗಿತ್ತು, ಸೀರೆ ಮಡ್ಲಕ್ಕಿ ಅದೆಲ್ಲನೂ. ಹಾಗಾಗಿ ಅವತ್ತಂತೂ ಅಂದರೆ back to back back to back ತುಂಬಾ ಬ್ಯುಸಿ ಶೆಡ್ಯೂಲ್ ಆಗೋಗ್ಬಿಟ್ಟಿತ್ತು. ನಾನು ಇದು ಫೈನಲ್ಲಾಗಿ ಇದು ಮುಗಿಸ್ಕೊಂಡು ಈವ್ನಿಂಗ್ ಆಗೋಷ್ಟೊತ್ತಿಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ ನಾನು. ಮತ್ತು ತಿರ್ಗಾ ಅವತ್ತು ಅರ್ಲಿ ಮಾರ್ನಿಂಗೇ ಎದ್ದು ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಬೇಕಾಗಿತ್ತು. ಇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಆ್ಯಸ್ ಯೂಶ್ವಲ್ ಅಂದರೆ ಬ್ಯುಸಿ ಬ್ಯುಸಿ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಾನು ತುಂಬ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ ದೇವಸ್ಥಾನದ್ದು ಅದೆಲ್ಲನೂ. ಇಲ್ಲಿಂದ ಇದು ಜಮೀನು ಅದೆಲ್ಲ ಕಾಣಿಸುತ್ತೆ, ಅಂದರೆ ಡೈರೆಕ್ಟ್ ವ್ಯೂ, ಅಂದರೆ ಇಲ್ಲಿಂದ ಕಾಣಿಸಲ್ಲ, ನಮ್ಮ ಜಮೀನು ಹತ್ರ ಹೋದರೆ ಅಲ್ಲಿ ನಮಗೆ ಇದು ದೇವಸ್ಥಾನ ಕಾಣಿಸುತ್ತೆ, ಬೆಟ್ಟ ಕಾಣಿಸುತ್ತೆ ಇಲ್ಲಿ. ಹಾಗಾಗಿ ನಾವು ಇಲ್ಲೂ ಪೂಜೆ ಮಾಡಿಕೊಂಡು, ಇಲ್ಲೂ ನಾನ್ ವೆಜ್ ಮಾಡ್ತಾರೆ ದೇವಸ್ಥಾನದಲ್ಲಿ. ಇಲ್ಲಿಂದನೂ ತೀರ್ಥ ತಗೊಂಡು, ಎಲ್ಲ ದೇವ್ರದ್ದು ತೀರ್ಥ ತಗೊಂಡು ಮಾಡೋದು. ಫಸ್ಟು ಯೂಶ್ವಲಿ ಏನು ಮಾಡ್ತಾಯಿದ್ವಿ ಅಂದರೆ ಎಲ್ಲ ತೀರ್ಥ ಎಲ್ಲ ತೊಗೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಿ ಮಾಡ್ಕೋತಾ ಇದ್ವಿ. ಈ ಸತಿ ಅಲ್ಲೇ ಮಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಇಲ್ಲಿ ಅಡಿಕೆ ತೋಟ ಹತ್ರ ಬಂದಿದ್ದೀವಿ. ಅಲ್ಲಿ ಅಂಕಲ್ ಎಲ್ಲ ರೆಡಿ ಮಾಡಿದ್ರು. ಏನು ಇದು ಹಸ್ರದ್ದು ಚಪ್ರ ಥರ ಎಲ್ಲ ಹಾಕ್ಬಿಟ್ಟು ಮುನೇಶ್ವರ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇವಾಗ ದೀಪಿಕಾ ಅಕ್ಕ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಪೂಜೆ ಮಾಡೋದು ಏನು ಅಂತೆಲ್ಲನೂ. ನಾವಿಲ್ಲಿ ಫಸ್ಟ್ ಟೈಮ್ ಇದು ನಾನ್ ವೆಜ್ ಮಾಡಿ ಈ ಥರ ಮಾಡ್ತಾ ಇರೋದು. ಹಂಗಾಗಿ ಏನೂ ಐಡಿಯಾ ಇರಲಿಲ್ಲ ಹೆಂಗೆ ಏನು ಅಂತೆಲ್ಲನೂ. ಯಾವಾಗಲೂ ಬೆಲ್ಲದನ್ನ ಮಾಡಿಬಿಟ್ಟು ಆ ಥರ ಪೂಜೆ ಮಾಡ್ತಾಯಿದ್ದಿದ್ದು. ಇದು ನಾನ್ ವೆಜ್ ಮಾಡಿ ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಹಾಗಾಗಿ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿನೂ ಕೋಳಿ ಎಲ್ಲ ಕಟ್ ಮಾಡಿಬಿಟ್ಟು ಅಲ್ಲಿ ನಾವು ಅಂದರೆ ಇದು ಓಪನ್ ಫೀಲ್ಡ್ ಆಗಿರೋದ್ರಿಂದ ನಮಗೆ ಎಲ್ಲೂ ಕುತ್ಕೊಳ್ಳೋಕ್ಕೆ ಆ ಥರದ್ದೆಲ್ಲ ಸ್ಪೇಸ್ ಇಲ್ಲ. ಇನ್ನೂ ಇದೆಲ್ಲ ಕೆಲಸ ಎಲ್ಲ ಇನ್ನೂ ನಡೀತಾ ಇದೆ, ಇನ್ನೂ ಎಲ್ಲ ಮಾಡ್ತಾ ಇರೋದ್ರಿಂದ ನಾವಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಇವಾಗ ಕೆಲಸ ನಡೀತಾ ಇತ್ತು, ಅದನ್ನು ಪಾಸ್ ಮಾಡಿ ಒಂದು ಪೆಂಡಲ್ ಥರ ಹಾಕ್ಬಿಟ್ಟು ಇನ್ನು ಚೇರ್ಸ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಅಲ್ಲೇ ಮಾಡ್ಕೊಂಡಿದ್ವು ಅಡುಗೆ ಅದೆಲ್ಲನೂ. ಇಲ್ಲ ಅಂತಂದರೆ ಅಲ್ಲಿ ಫುಲ್ ಓಪನ್ ಸ್ಪೇಸ್ ಆಗಿರೋದ್ರಿಂದ ಎಲ್ಲ ಮಣ್ಣು ಗಾಳಿ ಎಲ್ಲ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಆ ಥರ ಸುಮ್ಮನೆ ಸೈಡಲ್ಲಿ ಒಂದು ಪೆಂಡಲ್ ಥರ ಹಾಕ್ಸ್ಕೊಂಡಿದ್ವಿ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಆಲ್ರೆಡಿ ನಮಗೆ 12:30 12:45 ಆಗಿತ್ತು. ಅಡುಗೆನೂ ಅಷ್ಟೇ ಏನು ಅಷ್ಟು ಲೇಟ್ ಆಗಿಲ್ಲ, 2:30 ಅಷ್ಟೊತ್ತಿಗೆಲ್ಲ ಅಡುಗೆನೂ ಎಲ್ಲ ಮುಗೀತು. ಎಲ್ಲ ರುಬ್ಬೋದು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಎಲ್ಲ ಕಟ್ ಮಾಡಿ ಮಾಡಿ ಮಾಡ್ಕೊಳ್ಳೋದಾಗಿರೋದ್ರಿಂದ ಎಲ್ಲ ಒಬ್ಬೊಬ್ಬರು ಒಂದೊಂದು ಮಾಡಿಕೊಂಡು ಬೇಗ ಈಸಿ ಆಯಿತು.
ಹಿಂದಿನ ದಿವಸನೇ ನಾನು ತೋರಿಸಿದ್ದೆ. ಹೂವು ಎಲ್ಲ ನಾವೇ ಮನೆಯಿಂದ ಕಟ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದಿದ್ದು, ಹಾರ ಎಲ್ಲ ಮಾಡಿಕೊಂಡು. ಇವಾಗ ಅಲ್ಲೋಗಿ ಎಲ್ಲ ಹುಡುಕಿ ಮಾಡಿ ಮಾಡೋಕ್ಕಾಗಲ್ಲ, ತೊಗೊಂಡೋಗ್ಬಿಟ್ರೆ ಫುಲ್ ಕಂಫರ್ಟು ಅಂದ್ಬಿಟ್ಟು ಎಲ್ಲ ಪ್ರತಿಯೊಂದೂ ನಾವು ಮನೆಯಿಂದನೇ ರೆಡಿ ಮಾಡ್ಕೊಂಡು ಹೋಗಿದ್ವಿ. ನಾನು ಬೆಳಗ್ಗೆ ಎದ್ದು ರಸ ಮತ್ತು ಬೆಲ್ಲನ ಮಾಡ್ಕೊಂಡಿದ್ದೆ ಇಲ್ಲಿ ಎಡೆ ಹಾಕೋದಕ್ಕೆ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ರೈಸ್ ಅದೆಲ್ಲನೂ ಅಕ್ಕ ಮಾಡ್ಕೊಂಬಂದಿದ್ರು. ಚಿತ್ರಾನ್ನ, ಮೊಸರನ್ನ ಅದೆಲ್ಲ ಪ್ರಸಾದ ಥರ ಮಾಡ್ಕೊಂಬಂದು ಅಲ್ಲಿ ಹಂಚ್ಬೇಕಾಗಿತ್ತು ಅಂತ ಅದು ಅಕ್ಕ ಎಲ್ಲ ಮಾಡ್ಕೊಂಬಂದಿದ್ರು. ಇಲ್ಲಿ ನಾವು ಸಾರು ಅದೆಲ್ಲ ಏನೂ ಅಂದ್ಕೊಂಡಿರಲಿಲ್ಲ, ಫ್ರೈ ಮತ್ತು ಬಿರಿಯಾನಿ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಅದಂದರೆ ಎಲ್ಲ ಕಟ್ ಮಾಡಿ ಹಂಗೆ ಹಾಕೋ ಥರ ಇರುತ್ತೆ, ಅದಕ್ಕೋಸ್ಕರ ಅದೆರಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದು.
ಆಮೇಲೆ ಕರ್ಪೂರ ಮಾಡಿ ಹಚ್ಬಿಟ್ಟು ಎಲ್ಲರೂ ಕುಡಿ ಬಾಮ್ಮ ನಿಧಾನಕ್ಕೆ. ಅಮ್ಮ ವಾಲ್ ಬಿಡ್ತಾರೆ ಗೊತ್ತಿಲ್ಲ. ಇದು ಕಲ್ಲು ಎದುರು ಕಲ್ ಮೇಲೆ ಹಾಕ್ತೀವಿ. ಎಲ್ಲರೂ ಇರ್ತಾರೆ. ಈ ಪ್ರದಕ್ಷಿಣೆ ಹಂಗೆ ಸುತ್ತ. ವಿಡಿಯೋದಕ್ಕೆ ತೋರಿಸ್ಬಿಟ್ಟು ಹೊಡಿಬೋದು ಬಿಡ, ಚಟ ಬಂದ್ಬಿಟ್ಟು.
కోసేసుకుంటారా రెండు? సరే తోడుకోండి తోడుకో వెనక్కి లెవెల్గా దోసకాయలు వెనుకోవాలి అవసరం సరిగా దోసకాయలు వేసుకో చేపలు దాని టాపలు.
ಅಲ್ಲಿ ಹಂಗೆ ಸೂರ್ಯಂಗೂ ಪ್ರಕೃತಿಗೂ
ఇంకో గాడి దోసకాయలు వేసాక ఎత్తుకోండారా?
ನೋಡ್ತಿದ್ದಾರೆ.
ದೊಡ್ಡ ಮಾಮನ್ ಕೊಡೋದು ಎತ್ಕೊಂಡೋಗಿ ತಿನ್ಕೋ, ಅಲ್ಲಿ ಹೋಗಿ ಎತ್ಕೊಂಡೋಗಿ ಅದನ್ನ.
ಅಜ್ಜಿ ಕೋಟೆಗೆ ಹೆಂಗ್ ಕೋಳಿ ಕಟ್ ಮಾಡಿದ್ದವ್ರು ಅಂತ ಹೇಳ್ದ? ಹೆಂಗ್ ಮಾಡಿದ್ದು?
ಅಯ್ಯೋ ಹಂಗೆ ಮಾಡ್ಬಿಡ್ತಾನೆ. ಕ್ಯಾರೆಟ್ ಒಂದು ಸ್ವಲ್ಪ ತೋರಿಸ್, ಕ್ಲೀನ್ ಮಾಡ್ಬಿಡು.
ಕಟ್ ಮಾಡ್ಕೋಬೇಕಾ? ಅಕ್ಕ?
ಅಕ್ಕ ಎಷ್ಟಾಕ್ಲಿ ನೋಡಿ.
ಹಾಂ ಸಾಕು. ಇದೆಲ್ಲ ಹವಾ.
ಅಲ್ಲಿ ಚೇರ್ ಮೇಲೆ. ಅದ್ರ ಮೇಲೆ ವಾಟರ್ ಬಾಟ್ಲ್ ಇಟ್ಬಿಡೋಣ.
ಇಲ್ಲ ಇಲ್ಲ, ಆ ಪಾತ್ರೆ.
ನಮ್ಮದು ಊಟ ಎಲ್ಲ ಮುಗಿಯೋಷ್ಟೊತ್ತಿಗೆ 3:30 4 ಓ ಕ್ಲಾಕೆ ಆಯಿತು. ಎಲ್ಲರಿಗೂ ಬಡಿಸಿ ನಾವು ಎಲ್ಲ ಊಟ ಮಾಡೋಷ್ಟೊತ್ತಿಗೆ. ನೀವು ನೋಡ್ಬೋದು, ನಾವು ಪೂಜೆ ಮಾಡಬೇಕಾದ್ರೆ ಬಂದಾಗ ಎಷ್ಟು ಬಿಸಿಲಿದೆ ಅಂತ. ಸಡನ್ನಾಗಿ ಜೋರಾಗಿ ಮಳೆ ಸ್ಟಾರ್ಟ್ ಆಗೋಯಿತು. ಇದು ಸ್ವಲ್ಪ ಇದ್ರಲ್ಲಿ ಕಾಣಿಸ್ತಿದೆ ಏನೋ ಗೊತ್ತಿಲ್ಲ, ಸ್ವಲ್ಪ ಡ್ರಿಸ್ಲಿಂಗ್ ಸ್ಟಾರ್ಟ್ ಆಯಿತು, ಸ್ವಲ್ಪ ಹನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಒಂದು 10 ಮಿನಿಟ್ಸ್ ಆಗ್ತಾ ಆಗ್ತಾ ತುಂಬ ಜೋರಾಗಿ ಮಳೆ ಬಂದ್ಬಿಡ್ತು. ನಾವೆಲ್ಲ ಮಳೇಲಿ ನೆಂದ್ಕೊಂಡೇ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡ್ವಿ. ಅದು ನೋಡಿ ಇವಾಗ ಕಾಣಿಸ್ತಾ ಇದೆ, ಸ್ವಲ್ಪ ಸ್ಟಾರ್ಟ್ ಆಯಿತು ಅಂದ್ಕೊಂಡ್ವಿ. ಅದಾದಮೇಲೆ ತುಂಬಾ ಜೋರಾಗಿ ಸ್ಟಾರ್ಟ್ ಆಗೋಯಿತು. ಸೊ ಇದಾಗಿತ್ತು ಇವತ್ತಿನ vlog. Thank you for watching.